ಅಸಲೇ ಕರಿಬೇಕು ಪ್ರಭು ಸರ್. ಓ ಸರಿ.
ಗೈಸ್, ಕೆಲಸ ಕೊಟ್ಟಾರೆ ಇವತ್ತು. ಕ್ಯಾಂಪ್ ಐತೆ, ಬ್ಲಡ್ ಡೊನೇಷನ್ ಕ್ಯಾಂಪು ಏನೇನು. ಅದಕ್ಕೆ ಬ್ಯಾನರ್ನ ಕಟ್ಟಕ್ಕೆ ಕೊಟ್ಟವ್ರೆ. ನಾವಿಲ್ಲೇ ಬ್ಯಾನರ್ ಕಟ್ತಾ ಇದ್ವಿ.
ತಿರ್ಗ್ಸು. ಅಯ್ಯೋ ತಗಡೆ.
ಏನು ಹಿಂಸೆ ಕೊಡ್ತಾರೆ ನೋಡಿ ಗೈಸ್ ನಮಗೆ. ನಾನು ಫಾರ್ಮಲ್ಸ್ ಹಾಕಿ ಮರ ಹತ್ತಿ, ನನ್ನ ಮಕ್ಕಳು ಮರ ಹತ್ತು ಅಂದರೆ ಹತ್ತಲಿಲ್ಲ. ಹೂವು ಕೇಳೋಕ್ಕೆ ಎಲ್ಲ ಪ್ರಿಪ್ರೇಷನ್ ಮಾಡ್ಕೋತಾರೆ. ಬನ್ನಿ ನೋಡೋಣ ಹೆಂಗೆ ಏನೇನೆಲ್ಲ ಪ್ರಿಪ್ರೇಷನ್ ಮಾಡ್ತಾರೆ ಅಂತ.
ಸರ್, ಅವರೇ ಹೇಳಿದ್ದು. ನಾಗೇಂದ್ರ. ಮಾಮೂಲಿನಾ?
ಒಂದು ಡೆಮೋ ಕೊಡು.
ಇರಿ, ಒಂದು ಡೆಮೋ ಕೊಡ್ತೀನಿ. ಅಪ್ಪ, 10 ಗಂಟೆಗೆ ದಯಾಸಾಗರ್ ಕಾಲೇಜ್ ಕಡೆ ಡಾಕ್ಟರ್ಗಳು ಬರ್ತಾವ್ರೆ, ಚೆಕ್ ಮಾಡ್ಕೊ, ಚೆಕ್ ಮಾಡ್ಕೊ ಬರ್ಬೇಕು ಕಣಪ್ಪ.
ಏನಿಲ್ಲ ಇದು ಗಡ್ಡ.
ವಿಡಿಯೋ ಮಾಡಿ ಸಾಯಿ.
ನಮ್ಮ ಬಾಸ್ ತಿಂತಾರೆ ನೋಡಿ.
ಗುರು, ನಾನು ಬಿಟ್ಬಿಡು ಗುರು, ಯಾಕೆ ಗುರು?
ಥು, ನಿನ್ ಜನ್ಮಕ್ಕೆ ಹೋಗು.
ಬಲ ಮಾಡೋರೆ. ಈ ಸುಮ್ಮನಿರು ಗುರು, ಅಲ್ಲ ಉದ್ದಕ್ಕೆ ಹಸ್ಬಿಟ್ಟು ಬಂದ್ಬಿಡ್ತಾರೆ, ಆಮೇಲೆ ಗೊತ್ತಾಗಲ್ಲ. ಇದು ಮಾಡ್ಕೊಟ್ರೆ. ಇವತ್ತು ರಾತ್ರಿ ಅವರಿಗೆ ಇವತ್ತು ಹೊಡಿತೀನೋ ಹೊಡಿತೀನೋ.
ಇಡೀ ವ್ಲಾಗ್ ಪೂರ್ತಿ ನಾನು ಒಬ್ಬನೇ ಇದೀನಿ ಅಂತ.
ಗೈಸ್, ಇವಾಗ ಪ್ರಮೋಷನ್ ಮಾಡಕ್ ಹೋಗ್ತಿದೀವಿ, ಬನ್ನಿ. ಪ್ರಮೋಷನ್ ಅವ್ರು ಇಲ್ಲೇ ಇದಾರೆ ನೋಡಿ. ಸ್ಟಾರ್ಟ್. ಗೈಸ್, ಇವಾಗ ತಪ್ಪಲೆ ಹೊಡ್ಕೊಂಡು ಹೋಗ್ತಾ ಇದೀವಿ.
ಡಾಕ್ಟರ್ ಬಂದವ್ರೆ ಅಂತ ಸರ್.
ಹಾ.
ಅಣ್ಣ, ಡಾಕ್ಟರ್ ಬಂದವ್ರೆ, ಬರ್ರಿ.
ಏಯ್ ಸುಮ್ಮೀರ ಹೋಗ್ಲಿ. ನೋಡಿ ಗೈಸ್, ನಮ್ಮ ಬೀರೇಶ್ ಅವರು ಬ್ಲಡ್ ಕೊಡ್ತವ್ರೆ. ಚುಚ್ಬಿಟ್ರು, ನರ ಸಿಗ್ತಿಲ್ವಾ? ಆ ಕಡೆ ಆಗಲ್ಲ ಅಂತ ಈ ಕಡೆ ರೈಟ್ ಸೈಡ್ ಬ್ಲಡ್ ಕೊಡ್ತವ್ರೆ.
ಸರ್ ಅವರು ಏನಂದ್ರು ಗೊತ್ತೇ? ತಗೊಳ್ಳಲ್ಲ ಅಂದ್ರು, ಮಲ್ಕೊಂಡವನೆ. ಅವ್ರು ಯಾರ್ಯಾರು ಕೋತಿಗೆ ಇಲ್ಲ ಯಾವ್ದಾರು ಪ್ರಾಣಿಗಳು ಡೊನೇಟ್ ಮಾಡ್ಕೊತೀನಿ ಅಂತ.
ತುಂಬ್ತು ಬೀರೇಶ್. ಲೋ, ಡ್ರಿಪ್ಸ್ ಎಲ್ಲ ಯಾಕೋ ತಗೋಬತ್ತೀಯ ಲೇ? ಇವ್ರು ಬ್ಲಡ್ ಕೊಡೋದ್ರೆ ಕೊಡ್ತಾನೆ ಇಲ್ಲ ಗೈಸ್. ಬರೀ 10 ಕ್ರಾಪ್ ಗೈಸ್, ಬ್ಲಡ್ಡೇ ಕೊಡ್ತಿಲ್ಲ. ಬ್ಲಡ್ ಕ್ಯಾಂಪಿಂಗಲ್ಲಿ ಬ್ಲಡ್ನ ಹೀರ್ಕತ್ತಾರೆ ಗೈಸ್. ಏನು ಮಾಡೋದು ಗೈಸ್? ಅವ್ನು ಕಟ್ಬಿಟ್ಟು ಬಂದಂಗೆ ಕೂತವ್ನು ನೋಡಿ ಗೈಸ್. ಇವ್ರು ಕೊಟ್ಟಿಲ್ಲ, ಇವ್ನು ಕೊಟ್ಟಿಲ್ಲ, ಇವ್ನು ಕೊಟ್ಟಿಲ್ಲ, ನಾನು ಕೊಡ್ತೀನಿ.
ಎಷ್ಟಿದೆ ತೂಕ? ವಿಶಾಲ್ ದೇಸಾಯಿ I set.
Thousand years later.
ಏ ಒಡೆಯ. ಚೇವು ಕನ್ನಡದ.
ಕಳೆದ ಬಾರಿ 2024 NSS camp ದೊಡ್ಡಕಲ್ ಬಾಳಲಾಗಿತ್ತು, ತುಂಬ ಅದ್ಭುತವಾಗಿ ಬಂದಿತ್ತು. ಈ ಬಾರಿ ನಾವು ನಡೆದಂಥ ದಾರಿಲೇ ನನ್ನ ಜೂನಿಯರ್ಸ್ ಎಲ್ಲರೂ ನಡೀತಿರೋದು ನೋಡಿ ತುಂಬ ಖುಷಿ ಆಗ್ತಿದೆ. ತುಂಬ ಸಪೋರ್ಟಿವ್ ಆಗಿ ನಿಮ್ಮ ನಿಮ್ಮ ತಂದೆ ತಾಯಿಗಳನ್ನ ಬಿಟ್ಟು 5-6 ದಿನ ಬಂದು ಹಳ್ಳಿ ವಾತಾವರಣ ಹೊಂದ್ಕೊಂಡು ನೀವೆಲ್ಲರೂ ಎಲ್ಲ ಥರ ಕೆಲಸಗಳನ್ನ ಮಾಡಿಕೊಂಡು, ಮನೇಲಿ ಮಾಡ್ತಿರಲ್ಲ ಗೊತ್ತಿಲ್ಲ, ಎಲ್ಲ ಥರ ಟೀಮ್ಗಳಾಗಿ ಡಿವೈಡ್ ಮಾಡಿಕೊಂಡು, ಒಂದು ಅಡುಗೆಯಿಂದ ಹಿಡಿದು ಸ್ಟೇಜಿಂದ ಹಿಡಿದು ಕಲ್ಚರಲ್ಸಿಂದ ಹಿಡಿದು ಎಲ್ಲದು ಮಾಡ್ತಿರೋದು.
ನಡೆದಂತ ದಾರಿ ಬ್ರೋ, ನಡೆದಂತ ದಾರಿಯಲ್ಲಿ ನಾವು ನಡೆದ್ವಿ.
ಇದೆಲ್ಲ ಹಳ್ಳಿ ಮಕ್ಳಿಗೆ ತುಂಬ ರೂಢಿ ಇರುತ್ತೆ. ನೀವೆಲ್ಲ ದೊಡ್ಡ ದೊಡ್ಡ ಕಾಲೇಜಲ್ಲಿ ಓದ್ತಿರೋದು.
ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ಅವರೇ ಮುಂದಾವರೆ ಮತ್ತೆ ತಾವರೆ ಪುಷ್ಪ ಚಂದಕ್ಕಿ ಮಾಲೆ ಬಿಲ್ಪತ್ರೆ.
ಬಾನಿಗೊಂದು ಎಲ್ಲೆ ಎಲ್ಲಿದೆ, ನಿನ್ನಾಸೆಗೆಲ್ಲಿ ಕೊನೆಯಿದೆ, ಏಕೆ ಕನಸು ಕಾಣುವೆ, ನಿಧಾನಿಸು ನಿಧಾನಿಸು.
ಹೊಡೀರಿ ಚಪ್ಪಾಳೆ.
ಇಲ್ಲಿ ನಮ್ಮ ಸೇವಿಂತ್ ಫಸ್ಟು.
ಒಂದು ಹಾಡಿಗೆ ಸ್ವಾಗತಿಸ್ತೀನಿ. ಜೋರಾದ ಚಪ್ಪಾಳೆ.
ಅವರು ಪಾಪ ಅವರಿಗೆ ಕಣ್ ಕಾಣಲ್ಲ, ಅವರಿಗೆ ಸ್ಟೇಜ್ ಮೇಲೆ ಕರ್ಕೊಂಡು ಹೋಯ್ತವನೆ. ಏನಕ್ಕಂದ್ರೆ ಅವ್ರು ಹಾಡು ಹೇಳ್ತಾರಂತೆ ಒಂದು. ಲೇ ಲೇ ಲೇ.
ಎದೆ ತುಂಬಿ ಹಾಡಿದೆನು ಅಂದು ನಾನು, ಇಂದು ನಾಡಿದರು ಎಂದಿನಂತೆ ಕುಳಿತು ಹೇಳುವಿರಿ ಸಾಕೆನಗೆ, ಅದುವೇ ಬಹುಮಾನ. ಇಂದು ನಾಡಿದರು ಅಂದಿನಂತೆ ಕುಳಿತು.
ನೋಡಿ ನೋಡಿ, ಎಲ್ಲರೂ ತಿಂತವ್ರೆ ಕೂತ್ಕೊಂಡು. ವ್ಲಾಗು ವ್ಲಾಗು ನಮ್ಮ ಸೀನಿಯರ್ಸು. ಆಯ್ ಹೇಳಿ ಬ್ರೋ ವ್ಲಾಗಿಗೆ.
ಪಲೋ ಕಣ್ಣು ಕೊಡಿಬೇಡ ಕಣಪ್ಪ, ನನಗೂ ಈ ಲೈಟ್ಗೂ ಆಗ್ಬರಲ್ಲ.
ಆಯ್ ಹೇಳಿ, ಆಯಿತು ಹೋಗ್ಬಿಡ್ತೀನಿ. ಆಯಿತು, ಆಯ್ ಹೇಳ್ಬೋದು.
ಲೋ, ನಿನ್ ಕ್ಯಾಮ್ರಾ ಆಗಲ್ಲ ಕಣೋ. ಅಲ್ಲ ಮ್ಯಾಮ್, ಅದು ಅವನು ಗೊತ್ತು.
<laughs>
Next question.
<laughs>
ಬೇಡ ಬೇಡ. ಹೇಯ್ ಕೃಷ್ಣ,
ಇವಾಗ ನಾವು ನಾನ್ ವೆಜ್ ತಿನ್ಕೊಂಡು ಹೋಯ್ತಿದ್ದೀವಿ. ಎಲ್ಲಿಗಪ್ಪ ಅಂದರೆ ಫೈರ್ ಕ್ಯಾಂಪ್ ಹಾಕ್ತವ್ರೆ, ಅಲ್ಲೇ ಹೋಯ್ತಿದ್ದೀವಿ. ಟೈಮ್ ಎಷ್ಟಾಗೈತೆ ನಮಗೂ ಗೊತ್ತಿಲ್ಲ, ನೋಡ್ತಿತ್ತೊಳ್ಳಿ. ಎಲ್ಲೋ 11:36 ಆಗೈತೆ. ಇವತ್ತು ಲಾಸ್ಟ್ ಡೇ ಅಂತ ಫೈರ್ ಕ್ಯಾಂಪ್ ಹಾಕ್ತವ್ರೆ. ಆಯಿತು, ಬನ್ನಿ ಹೋಗಿ ನೋಡೋಣ ಹೆಂಗೆ ಹಾಕ್ತಾರೆ ಅಂತ. ಸದಿಕ್ ಅವರೇ, ನೀವೇನಾರು ಮಾತಾಡೋದೈತಾ?
ನೀವು ವಿಡಿಯೋ ಡಿಲೀಟ್ ಮಾಡೋ ತನಕ ನಾನು ಮಾತಾಡೋದು ಏನು?
ಅದು ನಾವು ನೋಡ್ಕೊಳ್ಳೋಣ, ಅದು ನಮ್ಮ ನಿಮ್ಮ ಏನೋ ಪರ್ಸ್ನಲ್ ವಿಚಾರ, ಅದು ಮುಂದೆ ಮಾತಾಡೋಣ. ಫಸ್ಟು ಇವಾಗ ಹೇಳಿ.
ಬರ್ರಿ ಸೇಟು ಅವರೇ, ಇಲ್ಲಿ ಸ್ವಲ್ಪ. ನೀವು ನಾನ್ ವೆಜ್ಜಾ ವೆಜ್ಜಾ?
ವೆಜ್.
ನಾನ್ ವೆಜ್ ತಿಂದ್ರ ಅಲ್ಲಿ? ನೀವು ನಡೀರಿ, ಓಡಿ.
ಏ ಓಡ್ರಿ, ನಮ್ಮ ಜೊತೆನೇ ಬರ್ರಿ, ಪರವಾಗಿಲ್ಲ, ಯಾಕೆ ಕೊಡ್ತೀರ? ಹಾಂ ಹೇಳಿ, 3 ದಿವಸ ಕ್ಯಾಂಪ್ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಸಾದಿಕ್ ಅವರೇ?
3 ದಿವಸದ್ದು
ಹಾಂ
ಎಜುಕೇಷ್ನಲ್ ಪರ್ಪಸ್ ಅಂತ ಬಂದರೆ ಏನೂ ಕಲ್ತಿಲ್ಲ.
ಹಾಂ,
ಅಂದರೆ ಎಥಿಕಲ್ ವೈಸು, ಆಮೇಲೆ
ನೀನು ಇಂಗ್ಲೀಷಲ್ಲೆಲ್ಲ ಮಾತಾಡ್ಬಿಟ್ಟು ಅವರಿಗೆ ಕನ್ಫ್ಯೂಸ್ ಮಾಡಬೇಡ, ಒಂದು ಮಾಮೂಲಿ ಇದರಲ್ಲಿ ಮಾತಾಡು.
ಆಯಿತು, ಸಂಸ್ಕಾರ ಕಲಿಯೋದು ಇಲ್ಲಿ ಜಾಸ್ತಿ ಇದೆ.
ಹಾಂ, ಹಾಂ ಹಾಂ,
ನಮ್ಮ ಸಂಸ್ಕಾರ ಇವ್ರ ಸಂಸ್ಕಾರ ವಿಲೇಜ್ ಅವ್ರದ್ದು ಬಹಳ, ನಮಗೆ ಅವ್ರಿಗೆ ಬಹಳ ಗ್ಯಾಪ್ ಇದೆ.
ಹೌದು, ಇದೆ
ಆಮೇಲೆ ಅವರಿಂದ ಜಾಸ್ತಿ ಕಲಿಯೋದು ಇದೆ.
ಇದೆ.
ಆಮೇಲೆ ಇನ್ನೊಂದೇನು ನೋಟಿಸ್ ಮಾಡಿದೆ ಅಂದರೆ, ಇಲ್ಲಿ <clears throat> ಸ್ವಲ್ಪ ಅಡ್ಜಸ್ಟ್ ಆಗೋ ಮನುಷ್ಯರು ಜಾಸ್ತಿ.
ಹ್ಞೂ ಹ್ಞೂ
ಮನೆ ಮುಂದೆ ಹೋಗಿ ಸ್ವಲ್ಪ ನಿಂತ್ಕೊಂಡ್ರೆ ಸಾಕು, ಮಾತಾಡ್ತಾರೆ ಎಲ್ಲರೂ.
ಹ್ಞೂ ಬನ್ನಿ ಊಟ ಮಾಡಿ ಅಂತಾರೆ.
ಅಂದರೆ ಹಾಂ, ಬನ್ನಿ ಊಟ ಮಾಡಿ, ಆಮೇಲೆ ನೀರು ಕುಡೀರಿ.
ಹಾಂ, ಆಮೇಲೆ <laughs> ಹೊರಡು ಸಾಕು, ಈ ಕಡೆ ತೋರ್ಸು. ಆಯಿತು. ಹಾಂ, ಮುಂದೆ ಓಡಿಸು.
ಎಲ್ಲಿದೆ?
ಅದೇ ಅಲ್ಲೇ ಅಲ್ಲೇ ಅಲ್ಲೆಲ್ಲೋ ಇದ್ದಲ್ಲ, ಚೆನ್ನಾಗಿ ಬಂದು ನೋಡ್ಕೊತಾರೆ, ಊಟ ಮಾಡು ಅಂತ.
ಹಾಂ, ಅದೊಂದು.
ಹಾಂ
ಆಮೇಲೆ ಅದೇ ಇಲ್ಲಿನ ಸಂಸ್ಕಾರ ಬಹಳ ಚೆನ್ನಾಗಿದೆ.
ಸರ್, ಕೈ ನೋಯ್ತಿದೆ.
ಆಮೇಲೆ ಹೆಣ್ಮಕ್ಳು ಅಷ್ಟೇ
ಹಾಂ
ಎಥಿಕಲ್ ಅಲ್ಲ ಸಂಸ್ಕಾರ.
ಗೈಸ್, ಇವ್ರೇನು ಬೆಂಗಳೂರಿಗಿಂತ ಏನು ಕಮ್ಮಿ ಇಲ್ಲ, ಭಾರಿ ಜಮೀನು ಗಿಮೀನು ಹೆವಿ ಇದೆ. ಆದರೆ ಒಂಚೂರು ಕಬ್ಬು ತೋರಿಸಲ್ಲ ಇವರು.
ಅಂದರೆ ನಾವು ಹಾಂ ನಾವೇನು ಹಾಂ ಇನ್ನೊಂದೇನೆಂದರೆ ನಾವೇನು ಏನೂ ಇಲ್ಲ ಅಂದ್ರೂ ಏನೋ ಸ್ವಲ್ಪ ಬಿಲ್ಡಪ್ ಹಾಕ್ಕೊಂಡು ಹಾಫ್ ಸ್ಲೀವ್ಸ್ ಹಾಕ್ಕೊಂಡು ಹಿಂಗಿದ್ದೀವಿ.
ನೋಡಿ ಕೂತೀನಿ. ಹ್ಞೂ ಹಾಂ ಹ್ಞೂ
ಅಂದರೆ ಇಲ್ಲಿನ ಮನುಷ್ಯರೆಲ್ಲ ಕೋಟ್ಯಾಧಿಪತಿಗಳು. ಹೆಂಗಂದ್ರೆ 10 ಎಕರೆ, 5 ಎಕರೆ, 6 ಎಕರೆ, 7 ಎಕರೆ ಇದಾವೆ ಇವ್ರ ಹತ್ರ.
ಹಾಂ
ಇವಾಗೂ ಇಲ್ಲಿ ಎಕರೆ ಎಷ್ಟು 1 ಕೋಟಿನೋ 2 ಕೋಟಿನೋ ನಡೀತಿದೆ ಅಂತ.
ಹ್ಞೂ ಹ್ಞೂ ಜಮೀನು ಯಾವಂಗ.
ಫ್ಯೂಚರ್ ಮಿಲಿಯನೇರ್ಸ್ ಇವರೆಲ್ಲ. ಅಂದರೂ ಝೀರೋ ಏನಂತಾರಪ್ಪ, ಝೀರೋ ಆಟಿಟ್ಯೂಡು. ಇಂದಾನೆ ನಮ್ಗೆ ಒಂಥರ
ತೇಜಸ್ವಿ ಅವರೇ, ಯಾಕೆ ಅಲ್ಲಿ ನಿಂತಿದ್ರ? ಬನ್ನಿ.
ಪಿಂಚನ. ನಾವ್ ಇವತ್ತು ಲಾಗ್ ಮಾಡಿದ್ವಿ.
ಸರ್ ಬರ್ರಿ, ಡ್ಯಾನ್ಸ್ ಆಡುವ.
ಸೇವಂತಿಗೆ.
ಏನ್ರೋ ತಗಡೆ ಕೆಲ್ಸಗಳು ಮಾಡ್ತಾ ಇದ್ದೀಯ?
ರೀಟೇಕ್. ಅವ್ನ್ ಪಂಚೆಗೆ ಇಟ್ಬಿಟ್ಟಿಯೋ.
ಪಂಚೆ ಒಳ ಪಂಚೆ ಗಿಡ ಒಳಗಿಡ್ಬೇಕು.
ನಮ್ಮೆಲ್ಲ ಸ್ವಂತ ಮಕ್ಳು ತರ ನೋಡ್ಕೊಂಡಿರೋ ರಜನಿ ಮ್ಯಾಮ್ ಅವರು, ಸ್ವಂತ ಮಗುನ್ ತರ ನೋಡ್ಕೊಂಡಿರೋ ಪ್ರಭು ಸರ್ ಅವರು, ಮಗಳು ಚೆನ್ನಾಗಿರ್ಲಿ ಅಂತ ಚಿಕನ್ ಮಾಡಿಸಿ, ಎಂಜಾಯ್ ಮಾಡ್ಲಿ ಅಂತ ಬೆಂಕಿ ಹಾಕ್ಸಿ, ಎಲ್ಲಾರ್ಗು ಒಳ್ಳೆ ವೈಬ್ ಕೊಡ್ತವ್ರೆ. ಲೆಗ್ಲೇಟ್ ಅಣ್ಣ ಬಂದು ಫೈರ್ ಕ್ಯಾಂಪ್ ಹಾಕೊಟ್ಟವ್ರೆ, ಕೈಯೆಲ್ಲ ಸುಟ್ಟೋಗೈತೆ.
ನನ್ ಕಾಲಲ್ಲಿ ಕೂದಲು ಸುಟ್ಟಾಗೈತೆ.
ಚಿಕನ್ ಸ್ಪಾನ್ಸರ್ ಮಾಡೋರೆ, ಅವ್ರಿಗೆಲ್ಲ ನಾವು ಜೋರಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಮುಂದಿನ ಕಾರ್ಯಕ್ರಮ ನಡೆಗೆ ನಡೆಯೋಣ.
Just ಮಾತಲ್ಲಿ.